ಇನ್ನು ರಾಜ್ಯ ರಾಜಕೀಯದ ವಿಚಾರಕ್ಕೆ ಬರೋದಾದ್ರೆ ಅಧಿಕಾರ ಹಂಚಿಕೆನೋ ಅಥವಾ ಸಂಪುಟ ಪುನರ್ರಚನೆ ಆಗತ್ತೋ? ಕ್ರಾಂತಿ ಕುತೂಹಲ ಜಾಸ್ತಿ ಆಗ್ತಾ ಇದೆ. ಕಾಂಗ್ರೆಸ್ ಹೈಕಮಾಂಡ್ನ ನಿರ್ಧಾರ ಏನಾಗಿರುತ್ತೆ? ಬಿಹಾರ್ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಸಾಕಷ್ಟು ಹಿನ್ನಡೆ ಆಗಿದೆ. ಸದ್ಯಕ್ಕೆ ಹಾಗಾದ್ರೆ ಯಾವ ನಿರ್ಧಾರವೂ ಇಲ್ಲವಾ? ದೆಹಲಿಗೆ ಹೋಗಿದ್ದ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಬರಿಗೈಯಲ್ಲಿ ವಾಪಸ್ಸಾಗಿದ್ದಾರೆ. ಸದ್ಯಕ್ಕೆ ಯಾವುದೇ ನಿರ್ಧಾರಕ್ಕೆ ಬರೋದಕ್ಕೆ ಹೈಕಮಾಂಡ್ ಹಿಂದೇಟ್ ಹಾಕ್ತಾ ಇದೆ. ಕಾದು ನೋಡುವ ತಂತ್ರಕ್ಕೆ ಹೈಕಮಾಂಡ್ ಮುಂದಾಯ್ತ? ನವೆಂಬರ್ ಕ್ರಾಂತಿಯ ಬಗ್ಗೆ ರಾಜ್ಯ ಕಾಂಗ್ರೆಸ್ನಲ್ಲಿ ಚರ್ಚೆ ಆಗ್ತಾ ಇತ್ತು, ನವೆಂಬರ್ನಲ್ಲಿ ಬದಲಾವಣೆ ಆಗುತ್ತಾ ಅಂತ. ಬಿಹಾರ್ ಚುನಾವಣೆ ಫಲಿತಾಂಶದ ನಂತರ ಏನೋ ಒಂದು ಡಿಸೈಡ್ ಆಗತ್ತೆ ಅನ್ನೋ ನಿರೀಕ್ಷೆ ಇತ್ತು. ಆದ್ರೆ ಬಿಹಾರ್ ಚುನಾವಣೆಯ ಫಲಿತಾಂಶ ಕಾಂಗ್ರೆಸ್ಗೆ ಬಹಳ ದೊಡ್ಡ ಪೆಟ್ಟನ್ನ ಕೊಟ್ಟಿದೆ. ರಾಜ್ಯದಲ್ಲಿ ಏನೇ ಬದಲಾವಣೆ ಮಾಡೋಕ್ ಹೋದ್ರೂ ಬಹಳ ದೊಡ್ಡ ಪೆಟ್ಟು ಕೊಡುತ್ತೆ ಅನ್ನೋ ಕಾರಣಕ್ಕೆ ಕಾದು ನೋಡುವ ತಂತ್ರಕ್ಕೆ ಹೈಕಮಾಂಡ್ ಮುಂದಾಗಿದೆ. ಖರ್ಗೆ ಭೇಟಿಯಾಗಿ ಪ್ರತ್ಯೇಕ ಸಭೆ ನಡೆಸಿದ್ದ ಸಿಎಂ ಮತ್ತು ಡಿಸಿಎಂ ಪುನರ್ರಚನೆಗೆ ಸಿದ್ದರಾಮಯ್ಯನವರು ಪಟ್ಟು ಹಿಡಿದಿದ್ದಾರೆ. ಅಧಿಕಾರ ಹಂಚಿಕೆಗೆ ಡಿಕೆ ಶಿವಕುಮಾರ್ ಹಠ ಹಿಡಿದಿದ್ದಾರೆ. ಅಂತಿಮ ನಿರ್ಧಾರ ರಾಹುಲ್ ತಗೋತಾರೆ ಅಂತ ಖರ್ಗೆ ಹೇಳಿದ್ದಾರೆ. ಸದ್ಯಕ್ಕೆ ನಾಯಕತ್ವ ಬದಲಾವಣೆ, ಪುನರ್ರಚನೆ ಬಗ್ಗೆ ನಿರ್ಧಾರ ಇಲ್ಲವಾ? ಸದ್ಯಕ್ಕೆ ರಾಜ್ಯ ಕಾಂಗ್ರೆಸ್ ಬಗ್ಗೆ ನಿರ್ಣಯ ತಗೊಳ್ಳದೆ ಇರೋದೇ ಬೆಟರ್ ಅನ್ನೋ ನಿರ್ಧಾರಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಬಂದಿದೆಯಾ? ಪುನರ್ರಚನೆ, ನಾಯಕತ್ವ ಬದಲಾವಣೆ ವಿಚಾರ ಮತ್ತಷ್ಟು ಮುಂದಕ್ಕೆ ಹೋಗೋ ಚಾನ್ಸಸ್ ಇದೆ. ಬಿಹಾರ ಫಲಿತಾಂಶದ ನಂತರ ಏನೋ ಒಂದು ನಿರ್ಧಾರ ಆಗತ್ತೆ ರಾಜ್ಯ ಕಾಂಗ್ರೆಸ್ನದ್ದು ಅಂತ ಏನ್ ಹೇಳಲಾಗಿತ್ತು, ಆದ್ರೆ ಫಲಿತಾಂಶ ಕಾಂಗ್ರೆಸ್ ಅನ್ನ ಕಂಗೆಡಿಸಿದೆ. ನಾಯಕತ್ವ ಬದಲಾವಣೆ ಬಗ್ಗೆ ಸ್ಪಷ್ಟತೆ ಕೊಡಿ ಅಂತ ಡಿಕೆ ಬ್ರದರ್ಸ್ ಬೇಡಿಕೆ ಇಟ್ಟಿದ್ದಾರೆ. ಎರಡೂವರೆ ವರ್ಷದ ಹಿಂದೆ ಹೈಕಮಾಂಡ್ ಕೊಟ್ಟಂತ ಮಾತು ಉಳಿಸ್ಕೊಳ್ಳಿ. ಎಐಸಿಸಿ ಅಧ್ಯಕ್ಷ ಖರ್ಗೆ ಮುಂದೆ ಅಧಿಕಾರ ಹಂಚಿಕೆಗೆ ಡಿಕೆ ಶಿವಕುಮಾರ್ ಹಕ್ಕು ಮಂಡನೆ ಮಾಡಿದ್ದಾರೆ. ನಾಯಕತ್ವ ಬದಲು ಬಗ್ಗೆ ಸ್ಪಷ್ಟನೆ ಕೊಡೋ ತನಕ ಪುನರ್ರಚನೆ ಬೇಡ ಅಂತ ಪಟ್ಟಿಡಿದಿದ್ದಾರೆ. ಅದೇ ಸಿದ್ದರಾಮಯ್ಯನವರು ಸಂಪುಟ ಪುನರ್ರಚನೆ ಬಗ್ಗೆ ಪಟ್ಟಿಡಿದು ಕೂತಿದ್ದಾರೆ. ಪುನರ್ರಚನೆ ಬೇಡ ಅಂತ ಡಿಕೆ ಬ್ರದರ್ಸ್ ಹೇಳ್ತಿದ್ದಾರೆ. ನಾಯಕತ್ವದ ನಿರ್ಧಾರ ಆಗೋ ತನಕ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಚರ್ಚೆಯೇ ಬೇಡ. ಮಲ್ಲಿಕಾರ್ಜುನ್ ಖರ್ಗೆಯನ್ನ ಭೇಟಿಯಾಗಿ ಅಧಿಕಾರ ಹಂಚಿಕೆಗೆ ಡಿಕೆ ಶಿವಕುಮಾರ್ ಬೇಡಿಕೆ ಇಟ್ಟಿದ್ದಾರೆ. ರಾಹುಲ್ ಗಾಂಧಿ ಬಳಿ ಈ ಬಗ್ಗೆ ಚರ್ಚೆ ಮಾಡೋದಾಗಿ ಖರ್ಗೆ ಭರವಸೆ ಕೊಟ್ಟಿದ್ದಾರಂತೆ. ಈ ಬಗ್ಗೆ ರಾಹುಲ್ ಅಂತಿಮ ನಿರ್ಧಾರವನ್ನ ತೆಗೆದುಕೊಳ್ಳಲಿದ್ದಾರೆ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿರೋದು. ಪುನರ್ರಚನೆ ಬಗ್ಗೆ ಖರ್ಗೆ ಜೊತೆ ಚರ್ಚೆಗೆ ರಾಹುಲ್ ಗಾಂಧಿ ಸೂಚಿಸಿದ್ದು. ರಾಹುಲ್ ಸೂಚನೆ ಬೆನ್ನಲ್ಲೇ ನಿನ್ನೆ ಖರ್ಗೆ ಭೇಟಿಯಾದ್ರು ಸಿದ್ದರಾಮಯ್ಯನವರು. ಸರ್ಕಾರಕ್ಕೆ ಎರಡೂವರೆ ವರ್ಷ ಆಗಿದೆ, ಪುನರ್ರಚನೆಗೆ ಸಿದ್ದರಾಮಯ್ಯನವರು ಒತ್ತಾಯ ಮಾಡ್ತಿದ್ದಾರೆ.
ಸುರ್ಜೇವಾಲಾ, ವೇಣುಗೋಪಾಲ್ ಜೊತೆನೂ ಈ ಬಗ್ಗೆ ಚರ್ಚಿಸೋಣ. ನಾವೆಲ್ಲ ಚರ್ಚೆ ಮಾಡಿದ ನಂತರ ರಾಹುಲ್ ಗಾಂಧಿಗೆ ವರದಿ ಕೊಡೋಣ. ಅಂತಿಮ ನಿರ್ಧಾರ ರಾಹುಲ್ ಗಾಂಧಿ ಅವರೇ ಮಾಡ್ತಾರೆ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಹೇಳ್ ಕಳಿಸಿದ್ದಾರೆ. ಪುನರ್ರಚನೆ ಮಾಡಿ ಯಾವ ಸಂದೇಶ ಕೊಡ್ತೀರಿ ಅಂತ ಖರ್ಗೆ ಪ್ರಶ್ನೆ ಮಾಡಿರೋದು. ಯುವ ಸಮೂಹದ ಪರ, ಮಹಿಳೆಯರ ಪರ, ಹೀಗೆ ಯಾವ ಸಂದೇಶ ಕೊಡ್ತೀರಿ ಪುನರ್ರಚನೆ ಮಾಡೋದ್ರ ಮೂಲಕ ಮಲ್ಲಿಕಾರ್ಜುನ್ ಖರ್ಗೆ ಪ್ರಶ್ನೆ ಮಾಡಿದ್ದಾರೆ. ಹಿಂದುಳಿದ ವರ್ಗ, ದಲಿತರ ಪರ ಅನ್ನೋ ಸಂದೇಶವು ಯಾವ ಸಂದೇಶ? ಸಂಪುಟ ಪುನರ್ರಚನೆ ಮಾಡಿ ಜನರಿಗೆ ಯಾವ ಸಂದೇಶ ಕೊಡ್ತೀರಿ? ಸಂಪುಟ ಪುನರ್ರಚನೆ ಬೇಡಿಕೆ ಇಟ್ಟ ಸಿಎಂಗೆ ಮಲ್ಲಿಕಾರ್ಜುನ್ ಖರ್ಗೆ ಪ್ರಶ್ನೆ ಮಾಡಿದ್ದಾರೆ. ಮತ್ತೊಮ್ಮೆ ಭೇಟಿಯಾಗಿ ವಿವರವಾಗಿ ಮಾತಾಡ್ತೀನಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಸದ್ಯಕ್ಕೆ ಅಧಿಕಾರ ಹಂಚಿಕೆ ಅಥವಾ ಸಂಪುಟ ಪುನರ್ರಚನೆ ಏನಾಗತ್ತೆ ಪ್ರಶ್ನೆಯಾಗೆ ಉಳಿದಿದೆ. ಸಾಧ್ಯಾಸಾಧ್ಯತೆಗಳ ಬಗ್ಗೆ ಬಹಳ ಜೋರಾಗಿ ಚರ್ಚೆ ಆಗ್ತಾ ಇದೆ. ನಾಲ್ಕು ತಿಂಗಳ ಹಿಂದೆನೆ ಹೈಕಮಾಂಡ್ ಪುನರ್ರಚನೆ ಸೂಚಿಸಿತ್ತು. ನವೆಂಬರ್ ಇಪ್ಪತ್ತಕ್ಕೆ ರಾಜ್ಯ ಸರ್ಕಾರಕ್ಕೆ ಎರಡೂವರೆ ವರ್ಷ ಆಗುತ್ತೆ, ನಾನೇ ಎರಡೂವರೆ ವರ್ಷ ಕಳೀಲಿ ಅಂದಿದ್ದೆ ಸಿದ್ದರಾಮಯ್ಯನವರು ಹೇಳಿರೋದು. ರಾಜಕೀಯ ವಿಚಾರವಾಗಿ ಮಲ್ಲಿಕಾರ್ಜುನ್ ಖರ್ಗೆ ಜೊತೆ ಮಾತಾಡಿಲ್ಲ, ದೆಹಲಿಗೆ ಹೋದಾಗ ವರಿಷ್ಠರನ್ನ ಭೇಟಿಯಾಗೋದು ಸಹಜ ಅಂತ ಡಿಸಿಎಂ ಹೇಳಿಕೆ ಕೊಟ್ಟಿರೋದು. ಶಾಸಕರಿಗೆ ಸಚಿವರಾಗೋ ಆಸೆ ಇರುತ್ತೆ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳ್ತಿದ್ದಾರೆ. ಬಹಿರಂಗವಾಗಿ ಅಧಿಕಾರ ಹಂಚಿಕೆಯ ಬಗ್ಗೆ ಮಾತಾಡ್ತಾ ಇಲ್ಲ. ದೆಹಲಿಗೆ ಹೋಗಿದ್ವಿ, ಹೈಕಮಾಂಡ್ ನಾಯಕರನ್ನ ಭೇಟಿಯಾದ್ವಿ, ಇದು ಡಿಸಿಎಂ ಕೊಡ್ತಾ ಇರುವಂತಹ ಹೇಳಿಕೆ. ಇದು ಶಾಸಕರಿಗೆ ಸಚಿವರಾಗೋ ಆಸೆ ಇರುತ್ತೆ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ಅಂದ್ರೆ ಸಂಪುಟ ಪುನರ್ರಚನೆ ಅಂದ ತಕ್ಷಣ ಒಂದಷ್ಟು ಬ್ಯಾಟಿಂಗ್ ಕೂಡ ನಡೀತಾ ಇದೆ, ಸಚಿವಾಕಾಂಕ್ಷಿಗಳು ಲಾಬಿ ನಡೆಸ್ತಾ ಇದ್ದಾರೆ. ಈ ಬಗ್ಗೆ ಡಿ ಕೆ ಶಿವಕುಮಾರ್ ರಿಯಾಕ್ಟ್ ಮಾಡಿರೋದು. ಶಾಸಕರಿಗೂ ಆಸೆ ಇರುತ್ತೆ ಸಚಿವರಾಗಬೇಕು ಅಂತ ಪ್ರಯತ್ನ ಪಡ್ತಾರೆ. ಈ ಬಗ್ಗೆ ಮಾತಾಡೋದಕ್ಕೆ ರಾಜಕೀಯ ವಿಶ್ಲೇಷಕರಾದ ಪ್ರಶಾಂತ್ ನಾಥ್ ನ್ಯೂಸ್ ಡೆಸ್ಕ್ ಇಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಶಾಂತ್, ಸದ್ಯಕ್ಕೆ ರಾಜ್ಯ ಕಾಂಗ್ರೆಸ್ನಲ್ಲಿ ಏನಾಗ್ತಾ ಇದೆ ಅಂತ ಬಹಳ ಸೂಕ್ಷ್ಮವಾಗಿ ಗಮನಿಸೋ ಸಮಯ. ಯಾಕಂದ್ರೆ ಕಳೆದ ಹಲವು ತಿಂಗಳಿಂದ ಅಧಿಕಾರ ಹಂಚಿಕೆ ಆಗತ್ತಾ, ಸಂಪುಟ ಪುನರ್ರಚನೆ ಆಗತ್ತಾ, ಎಲ್ಲದಕ್ಕೂ ಉತ್ತರ ಬಿಹಾರ್ ಎಲೆಕ್ಷನ್ ರಿಸಲ್ಟ್ ಬಂದ ನಂತರ ಅಂತ ಬಹಳ ದೊಡ್ಡ ಹೊಡೆತ ಕೊಟ್ಟಿದೆ ಕಾಂಗ್ರೆಸ್ಸಿಗೆ. ಹಾಗಾಗಿ ಈಗ ರಾಜ್ಯ ಕಾಂಗ್ರೆಸ್ನಲ್ಲಿ ಏನಾಗುತ್ತೆ?
ಶ್ವೇತಾ, ಬಿಹಾರ್ ಚುನಾವಣೆಯ ಫಲಿತಾಂಶ ಬಂದ ನಂತರ ಕಾಂಗ್ರೆಸ್ ಹೈಕಮಾಂಡ್ನಲ್ಲಿ ಒಂದು ನಿರುತ್ಸಾಹ, ನಿರಾಸೆ, ಬೇಸರ ನಿಶ್ಚಿತವಾಗಿದೆ. ಪೊಲಿಟಿಕಲಿ ಇಷ್ಟು ದೊಡ್ಡ ಸೋಲಾದಾಗ ಸ್ವತಃ ರಾಹುಲ್ ರಾಹುಲ್ ಗಾಂಧಿಯವರೇ ಒಂದು ಸ್ವಲ್ಪ ನಿರುತ್ಸಾಹಿಗಳಾಗಿದ್ದಾರೆ ಅಂತಕ್ಕಂಥದ್ದು ಹೈಕಮಾಂಡ್ ಮೂಲಗಳಿಂದ ಬರ್ತಾ ಇರುವ ಮಾಹಿತಿ. ಇದೇ ಸಮಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ದಿಲ್ಲಿಗೆ ಹೋದಾಗ ಸುಮಾರು ಹತ್ತು ನಿಮಿಷಗಳ ಕಾಲ ರಾಹುಲ್ ಗಾಂಧಿಯವರ ಜೊತೆಗೆ ಭೇಟಿಯಾದರು. ಶನಿವಾರ ಭೇಟಿಯಾದ ಸಂದರ್ಭದಲ್ಲಿ ಒಂದು, ಬಿಹಾರದ ಚುನಾವಣೆಯ ಫಲಿತಾಂಶದ ಬಗ್ಗೆ ಮಾತನಾಡಿದ ನಂತರ ನೀವು ಸಂಪುಟ ಪುನಾರಚನೆಗೆ ಐದು ತಿಂಗಳ ಹಿಂದೆ ಹೇಳಿದ್ರಿ, ಈಗ ಅಪ್ರಾಪ್ರಿಯೇಟ್ ಟೈಮ್ ಅನ್ಸುತ್ತೆ, ಎರಡೂವರೆ ವರ್ಷ ಪೂರ್ಣಗೊಳ್ತಾ ಇದೆ, ಕ್ಯಾಬಿನೆಟ್ ರೀಶಫಲ್ ಮಾಡಬೇಕು, ಜೊತೆಗೆ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆಯನ್ನು ಕೂಡ ಮಾಡಬೇಕು. ಯಾಕಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಲೋಕಸಭಾ ಚುನಾವಣೆಯವರೆಗೆ ಮಾತ್ರ ಡಿ ಕೆ ಶಿವಕುಮಾರ್ಗೆ ಸಮಯ ಕೊಟ್ಟಿದ್ರಿ, ಈಗ ಸತೀಶ್ ಜಾರಕಿಹೊಳಿ ಅವರನ್ನು ಮಾಡಿ ಅನ್ನುವ ಪ್ರಸ್ತಾಪ ಮುಂದಿಟ್ಟಾಗ ರಾಹುಲ್ ಗಾಂಧಿ ಹೇಳಿದರು, ಇಲ್ಲ ನೀವು ಎ ಐ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಜೊತೆಗೆ ಮಾತಾಡಿ, ಅವ್ರ ಜೊತೆ ಮಾತನಾಡಿದ ನಂತರ ಅಂತಿಮ ತೀರ್ಮಾನವನ್ನು ತೆಗೆದುಕೊಳ್ಳೋಣ ಅಂದಾಗ ಮುಖ್ಯಮಂತ್ರಿ ಕ್ಯಾಂಪ್ ಹೊರಗಡೆ ಹೇಳ್ತು, ಇಲ್ಲ ಸಂಪುಟ ಪುನಾರಚನೆಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಅನ್ನುವ ವಿಶ್ವಾಸವನ್ನು ಮುಖ್ಯಮಂತ್ರಿ ಕ್ಯಾಂಪ್ ಹೇಳಿದಾಗ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಮತ್ತು ಅವರ ಸಹೋದರ ಡಿ ಕೆ ಸುರೇಶ್ ದಿಲ್ಲಿಗೆ ದೌಡಾಯಿಸಿದ್ರು. ಕೆ ಸಿ ವೇಣುಗೋಪಾಲ್ ಜೊತೆ ಮಾತನಾಡಿದಾಗ ಹತ್ತು ನಿಮಿಷಗಳ ಕಾಲ ಮಾತುಕತೆಯಾಗಿದೆ. ಖರ್ಗೆ ಅವ್ರ ಜೊತೆ ಮಾತಾಡಿ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ ಹೊರತು ಯಾವುದೇ ರೀತಿಯಾಗಿರ್ತಕ್ಕಂಥ ನಿರ್ಣಯ ತೆಗೆದುಕೊಂಡಿಲ್ಲ ಅಂದಾಗ ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶ್ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಕೂಡ ಭೇಟಿಯಾಗಿದ್ದಾರೆ ರವಿವಾರ ರಾತ್ರಿ. ಭೇಟಿಯ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಸಂಪುಟ ಪುನಾರಚನೆಗೆ ಅವಕಾಶ ಕೊಡಬಾರ್ದು, ಕೊಟ್ಟರೆ ಸಿದ್ದರಾಮಯ್ಯನವರು ಇನ್ನೊಂದು ವರ್ಷ ಇರ್ ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರಿತಾರೆ ಅನ್ನೋದೇ ಲೆಕ್ಕ ಆಗತ್ತೆ. ನನಗೆ ಹೈಕಮಾಂಡ್ ಭರವಸೆ ಕೊಟ್ಟ ರೀತಿಯಲ್ಲಿ ಮುಖ್ಯಮಂತ್ರಿ ಮಾಡಿ ಈಗಲೇ ಈ ನಿರ್ಣಯವನ್ನು ತೆಗೆದುಕೊಳ್ಳಿ ಎಂದಾಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಡಿ ಕೆ ಶಿವಕುಮಾರ್ಗೆ ನಾನು ರಾಹುಲ್ ಗಾಂಧಿ ಜೊತೆ ಮಾತಾಡಿ ನಾನು I will revert you back ಅಂತ ಹೇಳಿದ್ದಾರೆ. ಅದಾದ ಮೇಲೆ ನಿನ್ನೆ ಸಂಜೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿಯಾದಾಗ ಸಂಪುಟ ಪುನಾರಚನೆಯ ಪ್ರಸ್ತಾಪವನ್ನು ಇಟ್ಟು ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆಯ ಪ್ರಸ್ತಾಪವನ್ನು ಕೂಡ ಇಟ್ಟಿದ್ದಾರೆ. ಸಂಪುಟ ಪುನಾರಚನೆಗೆ ನೀವು ಅವಕಾಶ ಕೊಡಿ, ಎಷ್ಟು ಜನರನ್ನು ತೆಗಿಬೇಕು, ಎಷ್ಟು ಜನರನ್ನು ಒಳಗೆ ತೆಗೆದುಕೊಳ್ಬೇಕು, ಯಾರನ್ನು ತೆಗೆದುಕೊಳ್ಬೇಕು ಅನ್ನುವ ಎಕ್ಸಸೈಸ್ಗೆ ಮೂರರಿಂದ ನಾಲ್ಕು ದಿನ ಟೈಮ್ ಹಿಡಿಯುತ್ತೆ. ಡಿಸೆಂಬರ್ ಎಂಟಕ್ಕೆ ಅಧಿವೇಶನ ಇದೆ, ಹಾಗಾಗಿ ನವೆಂಬರ್ ಅಂತ್ಯದೊಳಗಡೆ ಈ ಪ್ರಕ್ರಿಯೆ ಮುಗಿದ್ರೆ ಹೊಸ ಸಚಿವರನ್ನು ವಿಧಾನಸಭೆಯ ಬೆಳಗಾವಿಯ ಅಧಿವೇಶನದಲ್ಲಿ ಪರಿಚಯ ಮಾಡಬಹುದು ಅಂತ ಹೇಳಿದಾಗ ಖರ್ಗೆ ಅವರು ಕೂಡ ಸಿದ್ದರಾಮಯ್ಯನವರಿಗೆ ನಾನು ರಾಹುಲ್ ಗಾಂಧಿ ಜೊತೆ ಮಾತಾಡ್ತೀನಿ, then I I will revert you back. ಅಂದರೆ ಪರಿಸ್ಥಿತಿ ಹೇಗಿದೆ ಅಂದರೆ ಸುಪ್ರೀಂ ಕೋರ್ಟ್ನಲ್ಲಿ ವಾದ ಪ್ರತಿವಾದ ನಡೆದು ಜಜ್ಮೆಂಟ್ ರಿಸರ್ವ್ ಆದ ರೀತಿಯಲ್ಲಿ ಕಾಂಗ್ರೆಸ್ನ ಹೈಕಮಾಂಡ್ ಯಾವುದೇ ತೀರ್ಮಾನವನ್ನು ಕೊಟ್ಟಿಲ್ಲ, ನಾನು ನಿಮ್ಗೆ ಮಾತಾಡ್ತೀವಿ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿ ಕಳಿಸಿದ್ದಾರೆ. ಆದರೆ ಪರಿಸ್ಥಿತಿಯ ಅವಲೋಕನವನ್ನು ಮಾಡಿದಾಗ ನೋಡಿ, ಸಿದ್ದರಾಮಯ್ಯನವರು ದಿಲ್ಲಿಗೆ ಹೋಗಿ ಸಂಪುಟ ಪುನಾರಚನೆಯ ಪ್ರಸ್ತಾಪವನ್ನು ಮಾಡಿದಾಗ ಸಹಜವಾಗಿ D K Shivakumar, D K ಸುರೇಶ್ರಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ತಳಮಳ ಇದೆ, ಸಿದ್ದರಾಮಯ್ಯನವ್ರಿಗೆ ನಾಳೆ ಪರ್ಮಿಷನ್ ಕೊಟ್ಬಿಟ್ರೆ ಏನು ಅಂತ. ಸಿದ್ದರಾಮಯ್ಯನವ್ರಿಗೊಂದು ತಳಮಳ ಇದೆ, ಇಲ್ಲ ನಾನು ಈ ಸಂಪುಟ ಪುನಾರಚನೆಯ ಪ್ರಸ್ತಾಪ ಇಡದೆ ಡಿ ಕೆ ಶಿವಕುಮಾರ್ ಹೈಕಮಾಂಡ್ಗೆ ಏನು ಕನ್ವಿನ್ಸ್ ಮಾಡಿಬಿಟ್ಟು ನಾಯಕತ್ವ ಬದಲಾವಣೆಯ ನಿರ್ಣಯ ತೆಗೆದುಕೊಂಡ್ರೇನು ಅಂತಕ್ಕಂಥ ತಳಮಳ ನಿಶ್ಚಿತವಾಗಿ ಸಿದ್ದರಾಮಯ್ಯನವರಲ್ಲೂ ಕೂಡ ಇದೆ. ಹೀಗಾಗಿ ಎರಡೂ ಬಣಗಳು ಹೋಗಿ ಹೈಕಮಾಂಡ್ ಮುಂದೆ ಅಹವಾಲನ್ನು ಇಟ್ಟಿವೆ. ಹೈಕಮಾಂಡ್ ಈಗಲೇ ನಿರ್ಣಯ ತೆಗೆದುಕೊಳ್ಳುತ್ತಾ? ಬಿಹಾರದ ಸೋಲಿನ ನಂತರ ಹೈಕಮಾಂಡ್ ವಿಶ್ವಾಸದಲ್ಲಿ ಸ್ವಲ್ಪ ಕೊಂಚ ಮಟ್ಟದ ಸ್ಥಿತ್ಯಂತರಗಳು ನಿಶ್ಚಿತವಾಗಿವೆ. ಈ ಸಂದರ್ಭದಲ್ಲಿ ನಿರ್ಣಯ ತೆಗೆದುಕೊಳ್ಬೇಕಾ ಅಥವಾ ಇನ್ನೂ ಕೆಲವು ದಿನಗಳ ಕಾಲ ಹೋಗಲಿ, ನಂತರ ನಾವು ನಿರ್ಧಾರ ತೆಗೆದುಕೊಳ್ಳೋಣ ಅನ್ನೋದನ್ನು ಹೈಕಮಾಂಡ್ ಹೇಳುತ್ತಾ? ಯಾಕಂದರೆ ಒಂದು ವೇಳೆ ಏನಾದರೂ ಮಾಡಲಿಕ್ಕೆ ಹೋಗಿ ಇನ್ನಷ್ಟು ಪರಿಸ್ಥಿತಿ ಹದಗೆಟ್ಟರೆ, ಅದರಲ್ಲಿ ಬಿ ಜೆ ಪಿ ಮಧ್ಯಪ್ರವೇಶ ಆದರೆ, ಈ ಎಲ್ಲ ಚಿಂತೆಗಳು ನಿಶ್ಚಿತವಾಗಿ ಹೈಕಮಾಂಡ್ಗಿವೆ. ಹೀಗಾಗಿ ಹೈಕಮಾಂಡ್ ಏನು ತೀರ್ಮಾನ ತೆಗೆದುಕೊಳ್ಳುತ್ತೆ ಅಂತಕ್ಕಂಥದ್ದು ನಿನ್ನೆ ರಾತ್ರಿಯವರೆಗಂತೂ ಸ್ಪಷ್ಟತೆ ಇರಲಿಲ್ಲ. ಪ್ರಾಯಶಃ ಮತ್ತೊಮ್ಮೆ ಕರೆಸ್ಕೊಂಡು ಮಾತಾಡ್ತಾರಾ, ಉಳಿದ ನಾಯಕರ ಜೊತೆ ಮಾತಾಡ್ತಾರಾ, ಅದು ಪ್ರಾಯಶಃ ಹೈಕಮಾಂಡ್ ಆ ಗುಟ್ಟನ್ನು ಬಿಟ್ಕೊಟ್ಟಿಲ್ಲ. ಶ್ವೇತಾ.
Thank you Prashant ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.